ಹಾಯ್ ಫ್ರೆಂಡ್ಸ್, ಅಕ್ಕಿ ರೊಟ್ಟಿ ಮಾತ್ರ ಸಖತ್ತಾಗಿ ಬಂದಿತ್ತೆ, ತುಂಬಾ ಚೆನ್ನಾಗಿ ಬಂದಿತ್ತೆ. ಚಟ್ನಿನೂ. Friends, good morning, welcome to my YouTube channel. ನಾನು ಸುಜಾತ. ಎಲ್ಲರೂ ಚೆನ್ನಾಗಿದ್ರಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಸೋಮವಾರ ಬ್ರೇಕ್ಫಾಸ್ಟ್ಗೆ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಮೆಂತ್ಯ ಸೊಪ್ಪು ತೊಳೆದು ಕ್ಲೀನಾಗಿ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣಕ್ಕೆ. ಇಲ್ಲಿ ಒಂದು ಕ್ಯಾರೆಟ್ ತುರ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಬಿಸಿನೀರು ಇಟ್ಕೊಂಡಿದ್ದೀನಿ. ಅಕ್ಕಿ ರೊಟ್ಟಿಗೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ. ಮತ್ತು ಇವಾಗ ಅಕ್ಕಿ ಒಂದು ಬಟ್ಲು ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಜೀರಿಗೆ ಹಾಕ್ಕೊಂಡು ಕಲಿಸ್ಬಿಟ್ಟು ಸ್ವಲ್ಪ ನೆನೆಯಕ್ಕೆ ಬಿಡಬೇಕು. ಅಲ್ಲಿವರೆಗೂ ರೆಡಿ ಮಾಡ್ಕೊತೀನಿ ನಾನು. ನೋಡಿರಿ, ಇದಕ್ಕೆ ಕ್ಯಾರೆಟ್ ತುರಿದಿದ್ದೈತಲ್ಲ, ಇವಾಗ ಮೆಂತ್ಯ ಸೊಪ್ಪು ಕಟ್ ಮಾಡ್ಕೊಂಡಿದ್ದು ಹಾಕ್ಕೊತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪು ಅಥವಾ ಇದು ಮೆಂತ್ಯ ಸೊಪ್ಪಿದ್ದರೂ ಓಕೆ. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಅದೇ ಆದರೆ ಜಾಸ್ತಿ ನನ್ನ ಮಕ್ಕಳು ತಿನ್ನಲ್ಲ ಅಂತಂದು ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಮೆಣಸಿನ್ಕಾಯಿ ಕಟ್ ಮಾಡ್ಕೋಬೇಕು. ನೋಡಿರಿ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಸಣ್ಣಕ್ಕೆ ಹಾಕ್ಕೊಂಡಿದ್ದೀನಿ, ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಸ್ವಲ್ಪ ಇದ್ದಾವೆ, ಇಷ್ಟು ಹಾಕ್ಕೊತೀನಿ. ಇವಾಗ ಇದು ಹಿಟ್ಟು ಹಾಕ್ಕೊತೀನಿ. ನೋಡಿರಿ, ಹಿಟ್ಟೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ, ಇಲ್ಲಾಂದರೆ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡಿವಿ ಅಂದರೆ ಚೆನ್ನಾಗಿ ಕಲಸೋಕ್ಕೆ ಈಸಿ ಆಗುತ್ತೆ. ಮಕ್ಕಳು ತರಕಾರಿ ತಿನ್ನೋಕ್ಕೆ ತಿನ್ನಲ್ಲ ಅಂತಾರೆ. ಹಾಗೆ ಈ ಥರ ಸಣ್ಣ ಕಟ್ ಮಾಡಿ ಅಕ್ಕಿ ರೊಟ್ಟಿ ಚಪಾತಿಗೆಲ್ಲ ಆ್ಯಡ್ ಮಾಡಿಕೊಟ್ರೆ ಚಪಾತಿ ತಿಂದಂಗೂ ಇರುತ್ತೆ, ತರಕಾರಿ ತಿಂದಂಗೂ ಇರುತ್ತೆ. ನೋಡಿರಿ, ಬಿಸಿನೀರು ಹಾಕ್ಕೋತಾ ಇದ್ದೀನಿ. ಹ್ಞೂ ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ, ಇಲ್ಲಾಂದರೆ ಲೂಸ್ ಆಗುತ್ತೆ. ಕೆಲವರು ಕುದಿಯೋ ನೀರಲ್ಲೇ ಹಸಿಟ್ಟು ಹಾಕ್ತಾರೆ, ಕೆಲವರು ಈ ಥರ ಬಿಸಿನೀರು ಹಾಕ್ಕೊಂಡು ಕಲಿಸ್ತಾ ನೋಡ್ತಾರೆ. ತಣ್ಣಗಾದ್ಮೇಲೆ ಸ್ವಲ್ಪ ಕೈಲಿ ಚೆನ್ನಾಗಿ ನಾದ್ಕೋಬೇಕು.
ಅಕ್ಕಿ ಹಸಿಟ್ಟು ಬಿಸಿನೀರು ಹಾಕ್ಕೊಂಡು ನೆನೆಸಿ ಇಕ್ಕೋತಾ ಇದ್ದೀನಿ. ಸ್ವಲ್ಪ ಇದೇ ಕವರ್ ಮೇಲೆ ರೊಟ್ಟಿ ಮಾಡ್ಕೊತೀನಿ. ಅಲ್ಲಿವರೆಗೂ ಇದು ಮುಚ್ಚಿಡ್ತೀನಿ. ಇವಾಗ ಕಾಯಿ ಚಟ್ನಿ ಮಾಡೋಣ ಅಂತ ತೆಂಗಿನಕಾಯಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ತೆಂಗಿನಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ನೋಡಿರಿ, ತೆಂಗಿನಕಾಯಿ ಚಟ್ನಿ ಹುರ್ಗಡ್ಲೆ ಮಿಕ್ಸ್ ಮಾಡ್ಕೊಂಡು ಕೊತ್ತಂಬರಿ ಹಾಕ್ಕೊಂಡು ಚಟ್ನಿ ಮಾಡಿಕೊಂಡೆ. ಇಲ್ಲಿ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇವಾಗ ಅಕ್ಕಿ ರೊಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ತವ ಇಟ್ಕೊಂಡಿದ್ದೀನಿ, ತವೆ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಕೊಂಡಿದ್ದೀನಿ. ಇವಾಗ
ಮಮ್ಮಿ.
ನೋಡ್ರಿ, ಅಕ್ಕಿ ಹಿಟ್ಟು ಇಷ್ಟು ತೊಗೊಂಡು ಇಲ್ಲಿ ಕವರ್ ಪೇ ಪ್ಲಾಸ್ಟಿಕ್ ಕವರು, ನಾನಿದು ಬುಕ್ಕಿಗೆ ಹಾಕೋ ಲ್ಯಾಪ್
ರ್ಯಾಪರ್.
ರ್ಯಾಪರ್ ತೊಗೊಂಡಿದ್ದೀನಿ. ನೋಡಿ, ಇಷ್ಟಾಗಲ ಮಾಡ್ಕೊಂಡು ಈ ಥರ ಲಟ್ಟಣಿಗೆ ಹಚ್ಚಾರ ಮಾಡ್ಕೋಬೋದು, ಇಲ್ಲಾಂದರೆ ಕೈಲಾದರೂ ಮಾಡ್ಕೋಬೋದು. ಈ ಥರನೂ ಮಾಡ್ಕೋಬೋದು, ಇಲ್ಲಾಂದರೆ ಕೈನಿಂದ ಅಗಲ ಮಾಡ್ಕೋಬೋದು. ಸ್ವಲ್ಪ ತೆಳುವುದ್ರಲ್ಲಿ, ಅಷ್ಟು ತೆಳುವೂ ಬೇಡ, ಅಷ್ಟು ದಪ್ಪನೂ ಬೇಡ. ನೋಡ್ರಿ, ಎಣ್ಣೆ ಹಚ್ಕೊತಿದ್ದೀನಿ ತವಕ್ಕೆ. ನೋಡ್ರಿ, ಈ ಥರ ಹಾಕೋಬೋದು. ಕೆಲವ್ರು ಗಟ್ಟಿ ಬೇಕಾದ್ರೆ ಗಟ್ಟಿ ಕಲ್ಸ್ಕೊತಾರೆ. ಇದು ಸ್ವಲ್ಪ ಮೀಡಿಯಮ್ ಆಗಿತ್ತೆ, ಅಷ್ಟು ಗಟ್ಟಿನೂ ಆಗಿಲ್ಲ, ಅಷ್ಟು ಲೂಸು ಆಗಿಲ್ಲ, ಚೆನ್ನಾಗಿದೆ. ಅಕ್ಕಿ ರೊಟ್ಟಿ ಎಲ್ಲರೂ ಕೈಲೇ ತಟ್ತಾರೆ, ನಾನು ಲಟ್ಟಣಿಗೆ ಹಚ್ಚಿ ತಟ್ತಾ ಇದ್ದೀನಿ. ಎಲ್ಲರೂ ಏನು ಅಕ್ಕಿ ರೊಟ್ಟಿ ಲಟ್ಟಣಿಗೆ ಹಚ್ಚಿ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡ್ರಲ್ಲ. ಸ್ವಲ್ಪ ತೋರಿಸ್ಬಿಡಿ. ನೋಡ್ರಿ, ಮೇಲೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಸುಟ್ಕೋಬೇಕು. ನಾನು ಇವಾಗ ಉಲ್ಟಾ ಹಾಕ್ತಾ ಇದ್ದೀನಿ.
ನೋಡ್ರಿ, ಈ ಥರ ಸುಟ್ಕೋಬೇಕು ನೀಟಾಗಿ ಎಲ್ಲ ಕಡೆ. ಸುಟ್ಕೊಂಡಾದ್ಮೇಲೆ ಅಕ್ಕಿ ರೊಟ್ಟಿ ರೆಡಿ. ಇವಾಗ ಶ್ರದ್ಧಾ ರೆಡಿ ಆಗಿದ್ದಾಳೆ ತಿನ್ನೋಕ್ಕೆ.
ನೋಡಿ ಶ್ರದ್ಧಾ ತಿಂತೋಳಿಲ್ಲೇ. ಹೆಂಗೈತೆ ಟೇಸ್ಟ್ ಹೇಳು.
ಸೂಪರ್.
ಸೂಪರ್.
ಹಾಯ್ ಫ್ರೆಂಡ್ಸ್, ಅಕ್ಕಿ ರೊಟ್ಟಿ ಮಾತ್ರ ಸಖತ್ತಾಗಿ ಬಂದಿತ್ತೆ, ತುಂಬಾ ಚೆನ್ನಾಗಿ ಬಂದಿತ್ತೆ. ಚಟ್ನಿನೂ ಕಾಯಿ ಸ್ವಲ್ಪ ಹುರ್ಗಡ್ಲೆ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಎಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಸಾಸಿವೆನಿಂದ ಒಗ್ಗರಣೆ ಕೊಟ್ಕೊಂಡೆ. ತುಂಬಾ ಟೇಸ್ಟ್ ಬಂದಿತ್ತೆ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ಡೈಲಿ ಪಲಾವು, ಟೊಮೊಟೊ ಬಾತು ಅದು ಇದು ಮಾಡೋಗೆ ಬೋರು ಹಿಂಗಾದರೆ ಈ ಥರ ಅಕ್ಕಿ ರೊಟ್ಟಿ ಆ ಥರ ಮಾಡ್ಕೊಂಡು ಮೆಂತ್ಯ ಸೊಪ್ಪಿಗೆ ಮತ್ತು ಕ್ಯಾರೆಟ್ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ಅಕ್ಕಿ ರೊಟ್ಟಿ ಮಾಡಿಕೊಂಡ್ರೆ ಸಖತ್ತಾಗಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ತರಕಾರಿ ತಿನ್ನಲ್ಲ ಅಂದವ್ರಿಗೆ ಚಿಕ್ಕ ಚಿಕ್ಕದು ಕಟ್ ಮಾಡಿ ಕಲಸಿ ಅಕ್ಕಿ ರೊಟ್ಟಿಗೆ ಆ ಥರ ಮಾಡ್ಕೋಬೋದು. ಇಲ್ಲಾಂದರೆ ಚಪಾತಿಗೂ ಮಿಕ್ಸ್ ಮಾಡ್ಕೊಂಡು ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ಇವತ್ತು ಅಕ್ಕಿ ರೊಟ್ಟಿ ಮಾಡಿದ್ದೀನಿ. ನಿನ್ನೆ ಸ್ಯಾಟರ್ಡೆ ಮದುವೆಗಂತ ಹೋದಾಗೆ ಇಯರಿಂಗ್ಸ್ ಎಲ್ಲ ತೆಗೆದಿಟ್ಟಿದ್ದೆ, ಇನ್ನೂ ಹಾಕ್ಕೊಂಡಿಲ್ಲ. ಎಲ್ಲ ತೆಗೆದಿಟ್ಟಿದ್ದೀನಿ, ಹಾಕ್ಕೋಬೇಕಂತ ಮರ್ತೋಗಿದ್ದೀನಿ, ಹಾಗೆ ಇದ್ದೀನಿ. ಇವಾಗ ಹಾಕ್ಕೋಬೇಕು. ಇವಾಗ ನಾನು ಟಿಫಿನ್ ಮಾಡೋಕ್ಕೆ ಕೂತಿದ್ದೀನಿ. ಬನ್ನಿ, ಅಕ್ಕಿ ರೊಟ್ಟಿ ಹೇಗಾಗಿತ್ತೆ ಅಂತ ತಿಂದು ಹೇಳ್ತೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಅಕ್ಕಿ ರೊಟ್ಟಿ. ಚಟ್ನಿ ಮಾತ್ರ ಸಖತ್ತಾಗುತ್ತೆ. ಅಕ್ಕಿ ರೊಟ್ಟಿ ಚಟ್ನಿ ಸಖತ್ ಕಾಂಬಿನೇಷನ್ ಐತೆ. ನೀವು ಈ ಥರ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಾಗುತ್ತೆ.